ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪೆ. ವೀಕ್ಷಕರೇ, ನೀವು ವಾಷಿಂಗ್ ಮೆಷಿನ್ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಸ್ವಲ್ಪ ಹುಷಾರಾಗಿರಿ. ಯಾಕೆ ಅಂದ್ರೆ ಬರೀ ಬಟ್ಟೆ ತೊಳೆಯೋದಕ್ಕೆ ವಾಷಿಂಗ್ ಮೆಷಿನ್ ಬಳಸಿದ್ರೆ ಸಾಕಾಗಲ್ಲ. ಇದನ್ನ ಯಾವ ರೀತಿ ಬಳಸಬೇಕು, ವಾಷಿಂಗ್ ಮೆಷಿನ್ ಅನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರಲೇಬೇಕು. ಇಲ್ಲ ಅಂದ್ರೆ ಎಡವಟ್ಟಾಗೋದು ಗ್ಯಾರಂಟಿ. ವೀಕ್ಷಕರೇ, ಒಂದು ನೆನಪಿರ್ಲಿ, ವಾಷಿಂಗ್ ಮೆಷಿನ್ ಕೂಡ ಸ್ವಲ್ಪ ಎಡವಟ್ಟಾದ್ರೂ ಸ್ಫೋಟ ಆಗ್ಬಿಡುತ್ತೆ. ಬಟ್ಟೆ ಕೊಳೆ ಹೋಗ್ಬೇಕು, ಬಟ್ಟೆ ನೀಟಾಗಿ ಕ್ಲೀನ್ ಆಗ್ಬೇಕು ಅಂತ ಅಂದ್ರೆ ವಾಷಿಂಗ್ ಮೆಷಿನ್ ಮೊದಲಿಗೆ ಕ್ಲೀನ್ ಆಗಿರ್ಬೇಕು, ಸ್ವಚ್ಛವಾಗಿರ್ಬೇಕು. ವಾಷಿಂಗ್ ಮೆಷಿನ್ ಅನ್ನ ನೀವು ಸರಿಯಾದ ರೀತಿಯಲ್ಲಿ ಕ್ಲೀನ್ ಮಾಡಬೇಕು. ಇವತ್ತಿನ ಈ ವಿಡಿಯೋದಲ್ಲಿ ವಾಷಿಂಗ್ ಮೆಷಿನ್ ಕ್ಲೀನ್ ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ವಾಷಿಂಗ್ ಮೆಷಿನ್ ಅನ್ನ ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು. ನೀವು ಸರಿಯಾಗಿ ವಾಷಿಂಗ್ ಮೆಷಿನ್ ಕ್ಲೀನ್ ಮಾಡಿಲ್ಲ ಅಂತ ಅಂದ್ರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಇದು ತುಂಬಾನೇ ಡೇಂಜರ್, ನಿಮ್ಮ ಆರೋಗ್ಯಕ್ಕೂ ಕೂಡ ಅಪಾಯಕಾರಿ. ಮೆಷಿನ್ ಒಳಗಡೆ ಧೂಳು, ಕೊಳೆ, ಡಿಟರ್ಜೆಂಟ್ಗಳು ಸೇರ್ಕೊಳ್ಳುತ್ತೆ. ಹೀಗಿದ್ದಾಗ ಬಟ್ಟೆ ಕೂಡ ಕ್ಲೀನ್ ಆಗೋದಿಲ್ಲ. ಮೆಷಿನ್ ಒಳಗಿದ್ದ ಕೊಳೆ ಬಟ್ಟೆಗೂ ಕೂಡ ಅಂಟ್ಕೊಳ್ಳುತ್ತೆ. ಇನ್ನು ಬೇಗನೆ ರಿಪೇರಿಗೆ ಬರುತ್ತೆ, ಅದರ ಆಯಸ್ಸು ಬೇಗನೆ ಮುಗಿಯುತ್ತೆ. ಆಗ ನಿಮ್ಮ ಜೇಬು ಕೂಡ ಖಾಲಿಯಾಗುತ್ತೆ. ಹೀಗಾಗಿ ನೀವು ಆಗಾಗ ಸರಿಯಾಗಿ ವಾಷಿಂಗ್ ಮೆಷಿನ್ ಅನ್ನ ಸ್ವಚ್ಛಗೊಳಿಸ್ತಾ ಇರಬೇಕು. ಹಾಗಾದ್ರೆ ವಾಷಿಂಗ್ ಮೆಷಿನ್ ಕ್ಲೀನ್ ಮಾಡೋದು ಹೇಗೆ, ಬನ್ನಿ ನೋಡೋಣ. ಮೊದಲನೇ ಮೆಥಡ್ ವೈಟ್ ವಿನೆಗರ್. ಇದು ತುಂಬಾನೇ ಸಿಂಪಲ್ ವೀಕ್ಷಕರೇ. ಮೆಷಿನ್ ಕ್ಲೀನ್ ಮಾಡೋದಕ್ಕೆ ಈ ವೈಟ್ ವಿನೆಗರ್ ತುಂಬಾನೇ ಬೆಸ್ಟು. ನೀವು ಏನ್ ಮಾಡಬೇಕು ಅಂತ ಅಂದ್ರೆ ವೈಟ್ ವಿನೆಗರ್ ಅನ್ನ ತೆಗೆದುಕೊಂಡು ಅದನ್ನ ಡಿಟರ್ಜೆಂಟ್ ಡಿಸ್ಪೆನ್ಸರ್ನಲ್ಲಿ ಹಾಕಿ ನಂತರ ವಾಷಿಂಗ್ ಮೆಷಿನ್ ಅನ್ನ ಆನ್ ಮಾಡಬೇಕು. ಇಲ್ಲಿ ವಿನೆಗರ್ ವಾಷಿಂಗ್ ಮೆಷಿನ್ ಒಳಗಿರುವಂತಹ ಕೊಳೆಯನ್ನ ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ, ಮೆಷಿನ್ ಅನ್ನ ತುಂಬಾ ಚೆನ್ನಾಗಿ ಸ್ವಚ್ಛಗೊಳಿಸುತ್ತೆ. ಸೆಕೆಂಡ್ ಮೆಥಡ್, ಅಡಿಗೆ ಸೋಡಾ ಮತ್ತೆ ವೆನೆಗರ್. ಅಡಿಗೆ ಸೋಡಾ ಮತ್ತು ವೆನೆಗರ್ ಅನ್ನ ಮಿಕ್ಸ್ ಮಾಡಬೇಕು. ನಂತರ ಆ ಮಿಶ್ರಣವನ್ನ ಮೆಷಿನ್ ಒಳಗಡೆ ಸ್ವಲ್ಪ ಸ್ವಲ್ಪ ಹಾಕಿ ಸ್ಪಾನ್ ನಲ್ಲಿ ಕ್ಲೀನ್ ಮಾಡಬೇಕು. ನಂತರ ಉಗುರು ಬೆಚ್ಚಗಿನ ನೀರಿನಲ್ಲಿ ವಾಷಿಂಗ್ ಮೆಷಿನ್ ಅನ್ನ ತೊಳಿಬೇಕು. ಇಲ್ಲ ವಾಷಿಂಗ್ ಮೆಷಿನ್ ಅನ್ನ ಆನ್ ಮಾಡಿದ್ರು ಆಗುತ್ತೆ, ಅದು ಕ್ಲೀನ್ ಆಗುತ್ತೆ. ನಂತರ ಕ್ಲೀನ್ ಆಗಿರುವಂತಹ ಡ್ರೈ ಬಟ್ಟೆಯಲ್ಲಿ ವಾಷಿಂಗ್ ಮೆಷಿನ್ ಒಳಗಡೆ ಚೆನ್ನಾಗಿ ಒರೆಸ್ಬೇಕು. ನೆಕ್ಸ್ಟ್ ಒನ್, ನಿಂಬೆ ಮತ್ತೆ tooth paste. Washing machine cleaning ನಲ್ಲಿ ಈ ಲಿಂಬು ಮತ್ತೆ ಟೂತ್ ಪೇಸ್ಟ್ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ವಾಷಿಂಗ್ ಮೆಷಿನ್ ಒಳಗಡೆ ಪಳ ಪಳ ಹೊಳೆಯೋ ಹಾಗೆ ಮಾಡುತ್ತೆ. ಇದಕ್ಕಾಗಿ ನೀವು ನಿಂಬೆ ಹಣ್ಣನ್ನ 2 ಪೀಸ್ ಮಾಡಬೇಕು, ಅದರ ಬೀಜವನ್ನ ತೆಗಿಬೇಕು. ನಂತರ ನಿಂಬು ಪೀಸ್ಗೆ ಟೂತ್ ಪೇಸ್ಟ್ ಅನ್ನ ಹಚ್ಚಬೇಕು, ಅದನ್ನ ವಾಷಿಂಗ್ ಮೆಷಿನ್ ಒಳಗಡೆ ಇಡಬೇಕು. ನಂತರ ಸ್ವಲ್ಪ ಹೊತ್ತು ನೀವು ವಾಷಿಂಗ್ ಮೆಷಿನ್ ಅನ್ನ ಆನ್ ಮಾಡಬೇಕು. ಮೆಷಿನ್ ಆಫ್ ಆದ ನಂತರ ಒಂದು ಬಟ್ಟೆಯನ್ನ, ಡ್ರೈ ಬಟ್ಟೆಯನ್ನ, ಸ್ವಚ್ಛವಾಗಿರುವ ಬಟ್ಟೆಯನ್ನ ತೆಗೆದುಕೊಂಡು ಮೆಷಿನ್ ಒಳಗಡೆ ಚೆನ್ನಾಗಿ ಒರೆಸ್ಬೇಕು. ತುಂಬಾ ಚೆನ್ನಾಗಿ ಮೆಷಿನ್ ಕ್ಲೀನ್ ಆಗುತ್ತೆ. ಇದು ಬೆಸ್ಟ್ ಐಡಿಯಾ ವೀಕ್ಷಕರೇ. ಹಾಗಾದ್ರೆ ಈಗ ಎಷ್ಟು ದಿನಕ್ಕೊಂದ್ಸಾರಿ ವಾಷಿಂಗ್ ಮೆಷಿನ್ ಅನ್ನ ಕ್ಲೀನ್ ಮಾಡಬೇಕು? ಇದು ತುಂಬಾ ಜನರ ಪ್ರಶ್ನೆ. ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ನೋಡಿ ಉತ್ತರ.
ತುಂಬಾ ಮಂದಿ ವಾಷಿಂಗ್ ಮಿಷಿನ್ ಬಳಸ್ತಾರೆ, ಆದ್ರೆ ಅವರಿಗೆ ಎಷ್ಟು ದಿನಕ್ಕೊಂದ್ಸಾರಿ ಈ ವಾಷಿಂಗ್ ಮಿಷಿನ್ ಅನ್ನ ಕ್ಲೀನ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ವೀಕ್ಷಕರೇ, ವಾರ ವಾರ ಕ್ಲೀನ್ ಮಾಡಿದ್ರೆ ತುಂಬಾ ಒಳ್ಳೇದು. ಅದ್ರೊಳಗಿರುವಂತಹ ಕೊಳೆ ಎಲ್ಲ ಹೋಗುತ್ತೆ, ಕೊಳೆ ಕೂರೋದಕ್ಕೆ ಅವಕಾಶನೇ ಇರೋದಿಲ್ಲ. ಇಲ್ಲ ಅಂದ್ರೆ ಎಕ್ಸ್ಪರ್ಟ್ ಪ್ರಕಾರ ಅಟ್ಲೀಸ್ಟ್ 2 ವಾರಕ್ಕೊಂದ್ಸಾರಿ ಆದ್ರೂ ನೀವು ವಾಷಿಂಗ್ ಮಿಷಿನ್ ಅನ್ನ ಸ್ವಚ್ಛಗೊಳಿಸಲೇಬೇಕು. ಇಲ್ಲ ಅಂದ್ರೆ ನಿಮ್ಮ ಬಟ್ಟೆನೂ ಕ್ಲೀನ್ ಆಗೋದಿಲ್ಲ, ನಿಮ್ಮ ಬಟ್ಟೆಗೂ ಕೂಡ ಅದರಲ್ಲಿರುವಂತಹ ಕೊಳೆ ಅಂಟ್ಕೊಳ್ಳುತ್ತೆ. ಜೊತೆಗೆ ವಾಷಿಂಗ್ ಮೆಷಿನ್ ಕೂಡ ಹೆಚ್ಚು ಕಾಲ ಬಾಳಿಕೆ ಬರೋದಿಲ್ಲ, ಆಗಾಗ ರಿಪೇರಿಗೆ ಬರ್ತಾ ಇರುತ್ತೆ. ವಾಷಿಂಗ್ ಮೆಷಿನ್ ಅಲ್ಲಿ ಬ್ಯಾಕ್ಟೀರಿಯಾ ಬೆಳೆಯೋದು, ಬಟ್ಟೆ ಕ್ಲೀನ್ ಆಗದೆ ಇರೋದು ಮಾತ್ರ ಅಲ್ಲ, ಮೆಷಿನ್ ಕೆಟ್ಟ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಿಮ್ಮ ಮನೆಯ ವಾಷಿಂಗ್ ಮೆಷಿನ್ ಆಯಸ್ಸು ಜಾಸ್ತಿ ಆಗ್ಬೇಕು ಅಂದ್ರೆ, ವಾಷಿಂಗ್ ಮೆಷಿನ್ ಬಾಳಿಕೆ ಬರಬೇಕು ಅಂತ ಅಂದ್ರೆ ಆಗಾಗ ಕ್ಲೀನ್ ಮಾಡ್ತಾ ಇರಿ, ಸ್ವಚ್ಛಗೊಳಿಸ್ತಾ ಇರಿ. ನೋಡಿದ್ರಲ್ಲ ವೀಕ್ಷಕರೇ, ವಾಷಿಂಗ್ ಮೆಷಿನ್ ಅನ್ನ ಯಾವ ರೀತಿ ಕ್ಲೀನ್ ಮಾಡಬೇಕು ಅನ್ನೋದನ್ನ. ಈ ಟಿಪ್ಸ್ ಗಳನ್ನ ಫಾಲೋ ಮಾಡಿ ನಿಮ್ಮ ಮನೆಯ ವಾಷಿಂಗ್ ಮೆಷಿನ್ ಪಳ ಪಳ ಅಂತ ಹೊಳೆಯೋ ಹಾಗೆ ಮಾಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ವಾಪಸ್ ಆಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.